ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಒಂದು ಈಸಿಯಾಗಿ ಒಂದು ಫೇಸ್ ಪ್ಯಾಕನ್ನು ಯಾವ ರೀತಿ ರೆಡಿ ಮಾಡ್ಕೋ ರೆಡಿ ಮಾಡ್ಕೋಬಹುದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ಫೇಸ್ ಪ್ಯಾಕ್ ಅಂತೂ ತುಂಬಾ ನಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಮುಖದಲ್ಲಿರುವಂಥ ಕಲೆಗಳು, ಸುಕ್ಕು, ನೆರಿಗೆ ಬರದ ರೀತಿಯಲ್ಲಿ ಇದನ್ನು ಅಪ್ಲೈ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆಯೇ ಒಂದು ಮುಖ ಅನ್ನುವಂಥದ್ದು, ಒಂದು ಸ್ಕಿನ್ ಅನ್ನುವಂಥದ್ದು ಒಂದು ಗ್ಲೋ ಬರುತ್ತೆ ಅಂತ ಹೇಳ್ಬೋದು ಈ ಒಂದು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ. ಅದರಲ್ಲೂ ಸಹ ಒಂದು ಮೂವತ್ತೈದು ವರ್ಷ ವರ್ಷದ ಮೇಲ್ಪಟ್ಟಿರುವಂತಹ ಹೆಣ್ಮಕ್ಳು ಇದನ್ನು ಹಚ್ಚೋದ್ರಿಂದ ನಮ್ಮ ಒಂದು ಮುಖದ ಒಂದು ಚರ್ಮ ಅನ್ನುವಂಥದ್ದು ಟೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸುಕ್ಕು ನೆರಿಗೆ ಏನು ಸಹ ಬರೋದಿಲ್ಲ ಇದನ್ನ ಆಗಾಗ ಅಪ್ಲೈ ಮಾಡ್ತಾ ಇದ್ದರೆ. ಬನ್ನಿ, ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಮುಖಕ್ಕೆ ಮಾತ್ರ, ಇನ್ನು ನಾವು ಕೈಗೆ, ಕತ್ತಿನ ಭಾಗಕ್ಕೆ ಎಲ್ಲ ಯೂಸ್ ಮಾಡ್ಬೋದು. ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಇನ್ನೊಂದು ಎರಡು ಸ್ಪೂನು. ನಾನು ಎರಡು ಸ್ಪೂನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಯಲ್ಲಿ ನಾನು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ಅಕ್ಕಿ ಹಿಟ್ಟು ನಮ್ಮ ಮುಖದಲ್ಲಿರುವಂಥ ಕಲೆಗಳನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಒಂದು ಸ್ಕ್ರಬ್ಬರ್ ರೀತಿಯಲ್ಲಿಯೂ ಸಹ ಇದು ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಮುಖದಲ್ಲಿರುವಂಥ ಕಲೆಗಳೆಲ್ಲನೂ ಕಡಿಮೆ ಆಗುತ್ತೆ. ಕಡಲೆ ಹಿಟ್ಟು ಅಷ್ಟೇ ಮುಖವನ್ನು ಗ್ಲೋ ಬರೋ ರೀತಿಯಲ್ಲಿ ಆಗುತ್ತೆ. ಆಮೇಲೆ ಮುಖದಲ್ಲಿರುವಂಥ ಡರ್ಟ್, ಕೊಳೆ ಅನ್ನುವಂಥದ್ದೆಲ್ಲನೂ ಸಹ ಕ್ಲೀನ್ ಮಾಡುತ್ತೆ ಅಂತ ಹೇಳ್ಬೋದು. ಕಲೆಗಳನ್ನು ರಿಮೂವ್ ಮಾಡುತ್ತೆ. ಹೀಗೆ ಒಂದು ಸ್ವಲ್ಪನೇ ಒಂದು ಕಾಲು ಸ್ಪೂನಷ್ಟು ನಾನು ಕಾಫಿ ಪೌಡರನ್ನು ತೊಗೊಂಡಿದ್ದೀನಿ. ಈ ಒಂದು ಕಾಫಿ ಪೌಡರು ಅಷ್ಟೇ ಒಂದು ಮುಖವನ್ನು ಶೈನಿಂಗ್ ಗ್ಲೋ ಬರೋ ರೀತಿಯಲ್ಲಿ ಆಗುತ್ತೆ. ಮತ್ತು ಸ್ಕ್ರಬ್ಬರ್ ಆಗಿ ಇದು ಒಂದು ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಟೊಮೊಟೊ ಹಣ್ಣನ್ನು ಒಂದು ರಸವನ್ನು ತೊಗೊಂಡಿದ್ದೀನಿ ನಾನು. ಯಾವ್ದು ಬೇಕಾದರೂ ಟೊಮೊಟೊವನ್ನು ತಗೊಳ್ಳಿ ನೀವು. ಹಾಗೆಯೇ ಅದನ್ನ ಹಿಂಡಿ ರಸ ತೊಗೊಂಡ್ಮೇಲೆ ಅದನ್ನ ಹಾಗೆ ಇಡಿ, ಅದನ್ನು ಎಸೆಯೋದಕ್ಕೆ ಹೋಗಬೇಡಿ. ಅದನ್ನು ನೆಕ್ಸ್ಟ್ ಬೇಕಾಗುತ್ತೆ ಅದು ಟೊಮೊಟೊ ಹಣ್ಣಿಂದದು. ಇನ್ನು ಇದಕ್ಕೆ ನಾನು ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು, ಒಂದು ಎರಡು ಸ್ಪೂನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಈ ಮೊಸರು ಅಷ್ಟೇ ತುಂಬ ಒಂದು ನಮ್ಮ ಮುಖದಲ್ಲಿರುವಂಥ ಕಲೆಗಳು ರಿಮೂವ್ ಮಾಡೋದಕ್ಕೆ, ಹಾಗೆಯೇ ಶೈನಿಂಗ್ ಬರೋದಕ್ಕೆ, ಗ್ಲೋ ಬರೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಕಡಲೆ ಹಿಟ್ಟು ಇದನ್ನೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಾದರೆ ಸ್ವಲ್ಪ ಹಾಲನ್ನು ಸಹ ಸೇರಿಸ್ಕೋಬಹುದು. ನಾನು ನೀರನ್ನು ಒಂದು ಸ್ವಲ್ಪ ಸೇರಿಸ್ಕೊಂಡು ಇದಕ್ಕೆ ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಸೇರಿಸ್ಕೊಂಡು ಗಟ್ಟಿಯಾಗಿ ಇದನ್ನ ಒಂದು ಪ್ಯಾಕ್ ರೀತಿಯಲ್ಲಿ, ಪೇಸ್ಟ್ ರೀತಿಯಲ್ಲಿ ಇದನ್ನ ಚೆನ್ನಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬೇಕಾದರೆ ನಾವು ಇದಕ್ಕೆ ಒಂದು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಸಹ ಮಿಕ್ಸ್ ಮಾಡ್ಕೋಬೋದು, ಮತ್ತು ರೋಸ್ ವಾಟರಲ್ಲೂ ಸಹ ನಾವು ಕಲಿಸ್ಬೋದು ಇದನ್ನು. ನಾನು ಅಲೋವೆರಾ ಜೆಲ್ಲನ್ನು ನಾನೀಗ ಅಪ್ಲೈ ಮಾಡ್ತಾ ಇಲ್ಲ. ಈ ದಿನ ಇದೇ ರೀತಿಯಲ್ಲೇ ನಾವು ಅಪ್ಲೈ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಒಂದು ಸಾರಿ ನಾವು ಹಚ್ಚಿದಾಗ ಯಾವ ರೀತಿ ಮುಖದಲ್ಲಿ ಒಂದು ಚೇಂಜಸ್ ಕಾಣ್ತು ಅನ್ನೋದನ್ನು ನೀವೇ ಹೇಳ್ತೀರಾ ಸ್ನೇಹಿತರೆ. ತುಂಬ ಒಂದು ಇದು ಇದೊಂದು ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಕಲೆಗಳು, ರಿಂಕಲ್ಸು, ಹಾಗೆಯೇ ಒಂದು ಮುಖ ಅನ್ನುವಂಥದ್ದು, ಸ್ಕಿನ್ ಅನ್ನುವಂಥದ್ದು ಗ್ಲೋ ಬರುತ್ತೆ. ನೀವೇ ಒಂದು ಸಾರಿ ಅಪ್ಲೈ ಮಾಡಿಬಿಟ್ಟು ನೋಡಿ. ಇದನ್ನು ನಾವು ವಾರದಲ್ಲಿ ಒಂದು ಸಾರಿ ಅಪ್ಲೈ ಮಾಡೋ ಮಾಡ್ಬೋದು, ಅಥವಾ ಹದಿನೈದು ದಿನಕ್ಕೆ ಒಂದು ಸಾರಿನೂ ಸಹ ನಾವು ಅಪ್ಲೈ ಮಾಡೋದ್ರಿಂದ ಮುಖ ಅನ್ನುವಂಥದ್ದು ಟೈಟಾಗಿ ಸ್ಕಿನ್ ಅನ್ನುವಂಥದ್ದು ಜೋತ್ ಬೀಳೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಒಂದು ಕಲೆಗಳು ಕ್ರಮೇಣ ಕಡಿಮೆ ಆಗ್ತವೆ. ಅದನ್ನೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಸ್ವಲ್ಪ ಒಣಗೋದಕ್ಕೆ ಬಿಟ್ಟು ಬಿಟ್ಟು ಒಣಗಿದ ಮೇಲೆ ನಾವು ಚೆನ್ನಾಗಿ ಸ್ಕ್ರಬ್ ಥರ ಎಲ್ಲನೂ ಮಾಡಿಬಿಟ್ಟು ತೊಳೆದು ಅದನ್ನು ತಣ್ಣೀರಲ್ಲೇ ತೊಳೆಯಿರಿ. ತೊಳೆದ ನಂತರ ನಾವು ಅದೇನು ಟೊಮೊಟೊದೊಂದು ಪೀಸು ಉಳಿದಿತ್ತು ನೋಡಿ, ಅದಕ್ಕೆ ನಾವು ಒಂದು ಸ್ವಲ್ಪನೇ ಜೇನುತುಪ್ಪವನ್ನು ಹಚ್ಚಿ ಮುಖವನ್ನು ತೊಳೆದಿದ್ದಾದ ಮೇಲೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದರಲ್ಲಿ ಟೊಮೊಟೊ ಹಣ್ಣಿನ ಒಂದು ಪೀಸಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಐದು ನಿಮಿಷ ಬಿಟ್ಟುಬಿಟ್ಟು ತಣ್ಣೀರಲ್ಲಿ ಮುಖ ತೊಳೆಯಿರಿ. ನಂತರ ಏನು ಮಾಡಬೇಕು ಅಂದರೆ ಇದನ್ನು ಒಂದು ನಮ್ಮಲ್ಲಿ ಮನೇಲಿ ಐಸ್ ಕ್ಯೂಬ್ ಇದ್ದೇ ಇರುತ್ತೆ ಅಲ್ವಾ, ಆ ಒಂದು ಐಸ್ ಕ್ಯೂಬನ್ನು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಹಾಗೆ ಬಿಟ್ಟುಬಿಡಿ. ಒಂದು ದಿವಸ ಸೋಪು ಅಥವಾ ಏನನ್ನು ಸಹ ಯೂಸ್ ಮಾಡಬೇಡಿ, ಕ್ರೀಮು ಪೌಡರು ಏನನ್ನು ಹಾಗೆ ಬಿಟ್ಟುಬಿಟ್ಟು ನಂತರ ನಿಮಗೆ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಗೊತ್ತಾಗುತ್ತೆ ಸ್ನೇಹಿತರೆ. ಒಂದು ಸಾರಿ ಅಪ್ಲೈ ಮಾಡಿ ನೋಡಿ, ನಿಮಗೇನೆ ಒಂದು ಚೇಂಜಸ್ ಮುಖದಲ್ಲಿ ಕಾಣುತ್ತೆ. ಇದೇ ರೀತಿಯಲ್ಲಿ ನೀವು ಇದನ್ನ ಒಂದು ಸ್ವಲ್ಪ ವಾರದಲ್ಲಿ ಒಂದು ಸಾರಿ ಟೈಮ್ ಇದ್ದರೆ, ಇಲ್ಲಾಂದರೆ ಹದಿನೈದು ದಿನಕ್ಕೆ ಒಂದು ಸಾರಿ ನೀವು ಹಚ್ತಾ ಬನ್ನಿ ಅಂತ ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.